ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2020ರ ಮಾಡಲದು ಒಂದು ape auto single owner ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು ಈ ಗಾಡಿದು ಪೂರ್ತಿ ಡೀಟೇಲ್ಸ್ ಬೇಕು, ಮತ್ತು ಗಾಡಿ ಯಾವುದು ಕಾಂಟ್ಯಾಕ್ಟ್ ನಂಬರ್ ಬೇಕು, ಮತ್ತು ಗಾಡಿ ಲೊಕೇಶನು ಎಲ್ಲ ಪೂರ್ತಿ ಡೀಟೇಲ್ಸ್ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತಂತಲೇ ಹೇಳ್ಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಈಗ ಸ್ಕ್ರೀನ್ ಮೇಲೂ ಬರ್ತಿರುತ್ತೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಯಾವ್ದು ಮಾಡಲದು?
20 ರೀ.
2020?
ಹಾಂ ರೀ.
ಯಾಕೆ ಅಪೇನಾ ಏನು ಬಜಾಜ್ ಅಪೇನಾ ಅಥವಾ PH ಏನು?
ಇಲ್ಲ ಇಲ್ಲ, ಅಪ್ಪೆ.
Okay, Ape auto.
ಹಾಂ, XL.
Okay okay, 2020ರ ಮಾಡಲು. ಓನರ್ ಎಷ್ಟಾಗಿದ್ದಾರೆ?
Single owner.
ನೀವೇ ಸಿಂಗಲ್ ಓನರಾ?
ಹಾಂ ರೀ.
ಓಕೆ, ಎಷ್ಟು ಓಡಿಸಿದೆ ಗಾಡಿ?
ಒಂದು 75,000 ಹೊಡೆದು.
70,000 ಅಷ್ಟೇ ಓಡಿರೋದು?
ಹಾಂ ರೀ. ಹಾಂ ರೀ.
ಓಕೆ, FC insurance running ಇದಾವಾ?
ಇಲ್ಲ ಸರ್, ಡಿವೋ.
ಎರಡು ಡ್ಯೂ ಇದಾವಾ?
ಹಾಂ ರೀ ಸರ್.
ಮತ್ತು ಏನು ತಗೊಳ್ಳೋರಿಗೆ ಏನು ಕಟ್ಕೊಡ್ತೀರಾ ಅಥವಾ ಅವ್ರೇನಾದರೂ ಕಟ್ಕೊಂಬೇಕಾ?
ಅವ್ರು ಹೆಂಗೆ ಅಂತಾರೆ ಹಂಗೆ ಮೇಡಮ್ ಸರ್.
ಹ್ಞೂ, ಕಸ್ಟಮರ್ ಮೇಲೆ ಡಿಪೆಂಡು.
ಹಾಂ ರೀ ಸರ್.
ಓಕೆ, ಈಗ ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಹಿಂದಿನ ಅದು ಜರ ಇದು 50% ಮ್ಯಾಗ ಅವ ಸರ್.
ಹಾಂ.
ಹಿಂದಿನ ಜರ ಇದಾಗೈತೆ ಸರ್.
ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ, ಇದೆ ಸರ್.
ಓಕೆ, ಬಾಡಿ ಫುಲ್ ಕಟ್ಸಿರಾ ಏನು ಆಫ್ ಇದೆಯಾ?
ಫುಲ್ ಅದ ಸರ್, ಅಲ್ಲಿ ಇದು ಫೋಟೋ ಕಳಿಸಿ.
ಓಕೆ, ಫುಲ್ ಇದೆಯಾ ಬಾಡಿ?
ಹಾಂ.
ಓಕೆ, ಹೆಂಗಿದೆ ಕಂಡೀಷನ್ ಇಂಜಿನು?
ಚಲೋ ಅದ ಸರ್. ನಂದು ಟಾಟಾ ಏಸಿ ಐತ್ರಿ, ಅದಕ್ಕೆ ಇದು ಮಾಡ್ಲತ್ತೀನಿ.
ಓಕೆ, ಇದು BS4 ಇಂಜಿನಾ ಏನು BS6?
BS6 ಅದ.
BS6?
ಹಾಂ ರೀ.
ಓಕೆ, ಕಂಡೀಷನ್ ಎಲ್ಲ ತೊಂದರೆ ಇಲ್ಲ ಏನು, ಆರಾಮಾಗಿ ಓಡಿಸ್ಕೊಬೋದಾ?
ಏನಿಲ್ಲ ರೀ ಸರ, ನಂದು ಮೊನ್ನೆ ತೊಗೊಂಡಿನ ಗಾಡಿ ಬೇರೆದು, ಅದಕ್ಕೆ ಸಲಕ್ಕೆ ಇದು ಮಾಡ್ತೀನಿ ಸರ್.
ಹ್ಞೂ ಹ್ಞೂ ಓಕೆ, ಒಳಗಡೆ ಪ್ಲಾಟ್ಫಾರ್ಮ್ ಎಲ್ಲ ನೀಟಾಗಿದೆಯಾ?
ಹಾಂ. ಎಲ್ಲ ನೀಟಾಗಿದೆ ಸರ್, ಏನು ಹೊಸದು ಇದ್ದಂಗೆ ಇದೆ ಸರ್.
ಓಕೆ.
ಗಾಡಿ ನೋಡಿ ಸರ್, ಗಾಡಿ ನೋಡಿ ತೊಗೊಳ್ಳಿ.
ಹಾಂ ಹಾಂ ಓಕೆ, ಗಾಡಿ ಮೇಲೆ ಲೋನ್ ಗೀನ್ ಏನಾದರೂ ಇದೆಯಾ?
ಹ್ಞೂ. ಏನಿಲ್ಲ ಸರ್.
ಫುಲ್ ಕ್ಯಾಶಲ್ಲಿ ಇದೆಯಾ?
ಹ್ಞೂ, ಕ್ಯಾಶ್.
ಓಕೆ, ಗಾಡಿ ಇರೋದೆಲ್ಲಿ ಲೊಕೇಶನ್ನು?
ಇಲ್ಲಿ ಗುಲ್ಬರ್ಗ ಡಿಸ್ಟಿಕ್, ಜೇವರ್ಗಿ ತಾಲೂಕು ರೀ. ಒಂದು ಹಳ್ಳಿ ಮಂದ ಇದು ಕೂಡಿದರ್ಗ ಅಂತ ಹೇಳಿ.
Okay, Gulbarga district.
ಹಾಂ ರೀ.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
2.30 ಅಂದ್ವಿ ಸರ್.
2,30,000.
ಹಾಂ.
ಹೆಂಗೆ ಕಡಿಮೆ ಆಗುತ್ತಾ?
ಆಗುತ್ತೆ ಸರ್, ನಿಮ್ಮ ಕೈಲಿಂದ ಬಂದ್ರೆ ಏನ್ರ ಮಾಡೋಣ.
ಓಕೆ, ಇದು FC insurance ಅದ್ರಾಗೆ ಮಾಡಿಸ್ಕೊಡ್ತೀರಾ ಅಥವಾ ಏನು ತೊಗೊಳೋರು ಮಾಡಿಸ್ಕೊಬೇಕಾ?
ಹಾಂ, ಆಟ್ ಕೊಟ್ರಂದ್ರೆ FC insurance ಮಾಡಿಕೊಡ್ತೀರಿ, ಏನು ತಂದು ಕೊಟ್ರಂದ್ರೆ ಅವ್ರು ಮಾಡ್ಕೋಬೇಕು.
ಹಾಂ, ಒಟ್ಟು ಬಂದಾಗ ಇನ್ನೂ ಹೆಚ್ಚು ಕಡಿಮೆ ಆಗುತ್ತಲ್ಲ?
ಹಾಂ ಹಾಂ, ಆಗುತ್ತೆ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಇದೆ ಸರ್.
ಸರಿ ಸರ್, ಆಯಿತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರ್ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರು. ನೀವು ಡೈರೆಕ್ಟಾಗಿ ಒಂದ್ಸತಿ ವಿಸಿಟ್ ಮಾಡಿದರೆ ಅಥವಾ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ನಿಮಗೆ ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದನೇ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ವೀಕ್ಷಕರೇ, ಆದಷ್ಟು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ, ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಇಂಥ ಗಾಡಿಗಳು. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮದು ಇದೇ ಥರ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಯಾವ್ದಾದ್ರು ಗಾಡಿ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು RC card ಫೋಟೋನ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಕಳಿಸಿ ವೀಕ್ಷಕರೇ. ಮುಂದೆ ಆ ನಂಬರು ಹಾಕಿರ್ತೀವಿ. ನೀವು ಈ ಗಾಡಿ ನೋಡ್ಬೇಕಂದ್ರೆ ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಗಾಡಿ ಕಂಡೀಷನು, ಗಾಡಿ ಡಾಕ್ಯುಮೆಂಟ್ಸು ಎಲ್ಲ, ಗಾಡಿ ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಆಗಿದಾವಂತೆ. ಆದಷ್ಟು ಒಂದ್ಸತಿ ಎಲ್ಲ ಕ್ಲಿಯರಾಗಿ ಚೆಕ್ ಮಾಡಿಕೊಂಡು ನೀವು ಕೂತ್ ಮಾತಾಡಿದರೆ ಅವರು ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆನೂ ಮಾಡ್ಕೊಡ್ತೀವಿ ಅಂತಲೂ ಹೇಳಿದ್ದಾರೆ ವೀಕ್ಷಕರೇ. ಓಕೆನಾ? ಈಗ ಸ್ಕ್ರೀನ್ ಕಾಣಿಸ್ತಿಲ್ಲ ವೀಕ್ಷಕರೇ, ಇದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಕೂಡ ಮಾಡೋದಿಲ್ಲ, ದಯವಿಟ್ಟು. ಓಕೆನಾ? ನಿಮ್ದು ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತು ಅಂದರೆ ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ, ನಾವು ಆದಷ್ಟು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ.